1 ಮತ್ತು 3ನೇ ತರಗತಿಯ ನಲಿ ಕಲಿಗೆ ಸಂಬಂಧಪಟ್ಟಂತಹ SA1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಉತ್ತರಗಳನ್ನು ಎಲ್ಲ 1, 2, 3 3 ಸಬ್ಜೆಕ್ಟ್ಗಳನ್ನು ಅಂದರೆ ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ ಅಧ್ಯಯನ ಇವುಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಶಾಲೆ ಹೆಸರನ್ನು ಹಾಕ್ಕಂತೀವಿ. ಇದು ಸಂಕಲನಾತ್ಮಕ ಮೌಲ್ಯಮಾಪನ 25-26, ಅಂಕಗಳು 40, ವಿಷಯ ಕನ್ನಡ, 3ನೇ ತರಗತಿ, 90 ನಿಮಿಷ ಈ ಪತ್ರಿಕೆಯನ್ನು ಕೊಡುವಂಥದ್ದು. ಹೊಂದಿಸಿ ಬರೆಯಿರಿ ಅಂತೇಳಿ. ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಗೊತ್ತಿದೆ, ಆಗಸ್ಟ್ 15ರಂದು ಆಚರಣೆ ಮಾಡ್ತೀವಿ. ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ 1ನೇ ತಾರೀಕು ಆಚರಣೆ ಮಾಡ್ತೀವಿ. ಗಣರಾಜ್ಯೋತ್ಸವವನ್ನು ಜನವರಿ 26, ಮಕ್ಕಳ ದಿನಾಚರಣೆ ನವೆಂಬರ್ 14. ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣ ಮಾಡಿ ಅಂತೇಳಿ ಏನಿದೆ ಈ ಪದ್ಯ ಭಾಗವನ್ನು ಡ್ಯಾಶ್ಗಳನ್ನು ತುಂಬಿರುವಂಥದ್ದು ಇಲ್ಲಿ ನಾವು ನೋಡ್ಬೋದು. ಇದನ್ನು ನೀವು ಸರಿಪಡಿಸ್ಬೇಕು, ಎಲ್ಲೆಲ್ಲಿ ಬಿಟ್ಟರೆ ಅದನ್ನು ಪದಗಳನ್ನು ನೋಡಿ ತುಂಬುವಂಥದ್ದು. ಚಿತ್ರ ನೋಡಿ 4-5 ವಾಕ್ಯದಲ್ಲಿ ಬರೆಯಿರಿ. ಈ ಚಿತ್ರವನ್ನು ನಾವು ನೋಡ್ಬೋದು. ಇಲ್ಲಿ ಒಂದು ಹುಟ್ಟು ಹಬ್ಬದ ಆಚರಣೆಯನ್ನು ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಕೇಕನ್ನು ಇಟ್ಕೊಂಡಿದ್ದಾರೆ, ಬಲೂನ್ಗಳನ್ನು ಇಟ್ಕೊಂಡಿದ್ದಾರೆ ಅಲ್ವಾ. ಈ ರೀತಿ ಅದಕ್ಕೆ ಸಂಬಂಧಪಟ್ಟಂತಹ 4 ಲೈನ್ಗಳನ್ನು ನಾವೇನು ಮಾಡಬೇಕು, ಬರೀಬೇಕು. ನೆಕ್ಸ್ಟ್ ಭಿತ್ತಿಪತ್ರವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ ಅಂತೇಳಿ. ಈ ಭಿತ್ತಿಪತ್ರ ಯಾವ ವಿಷಯಕ್ಕೆ ಸಂಬಂಧಿಸಿದೆ ಅಂದರೆ ದಡರ ಮತ್ತು ರುಬೆಲಾ ವಿಷಯಕ್ಕೆ ಸಂಬಂಧಿಸಿದೆ. ಇದು ಯಾರು ಮಾಡಿದರೆ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯನ್ನು ಪ್ರಕಟ ಮಾಡಿರುವಂಥದ್ದು. ನೀವು ನೋಡಿರುವಂತಹ ಭಿತ್ತಿಪತ್ರಗಳು ಯಾವ್ಯಾವು? ಪೋಲಿಯೋ ಲಸಿಕೆ, ಅಸ್ತಮಾ ಕಾಯಿಲೆ ಬಗ್ಗೆ ಭಿತ್ತಿಪತ್ರಗಳನ್ನು ಹಾಕ್ತಾ ಇರ್ತಾರೆ. ಕೆಳಗಿನ ಪದಗಳ ಅರ್ಥವನ್ನು ಬರೀರಿ. ತಿಂಗಳು, ಚಂದ್ರ, ರಾಷ್ಟ್ರ, ದೇಶ. ಧ್ವಜಸ್ತಂಭ ಅಂದರೆ ಧ್ವಜವನ್ನು ಆರಿಸುವ ಕಂಬ, ವೈರಿ ಅಂದರೆ ಶತ್ರು. ಮಾದರಿಯಂತೆ ಹಲವು ರೂಪಗಳನ್ನು ಬರೆಯಿರಿ ಅಂತೇಳಿ. ಅಂದರೆ ಬಹುವಚನ, ಏಕವಚನ ಮತ್ತು ಬಹುವಚನ. ಪಕ್ಷಿ ಪಕ್ಷಿಗಳು, ಹಣ್ಣು ಹಣ್ಣುಗಳು, ನದಿ ನದಿಗಳು, ಮರ ಮರಗಳು. ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ ದುಡುಕು ಇವುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆದಿರುವುದನ್ನು ನೋಡ್ಬೋದು. ಇಲ್ಲಿ ಚಿತ್ರ ನೋಡಿ ಒಂದೊಂದು ವಾಕ್ಯದಲ್ಲಿ ಕಥೆಯನ್ನು ಬರೆಯಿರಿ ಅಂತೇಳಿ. ಅಂದರೆ ವಾಕ್ಯದಲ್ಲಿ ಕಥೆಯನ್ನು ಬರೀಬೇಕು. ಇಲ್ಲಿ ನೋಡ್ಬೋದು, ಸಿಂಹ ನಿದ್ದೆ ಮಾಡ್ತಿದೆ, ಇಲಿ ಅದರ ಮೇಲೆ ಆಟ ಆಡ್ತಿದೆ. ಅದೇನು ಮಾಡ್ತಿದೆ, ಎಚ್ಚೆತ್ತು ಆ ಇಲಿಯನ್ನು ಹಿಡ್ಕಂತಿದೆ. ಆಗ ಅದರ ಕಥೆಯನ್ನು ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಈ ಕಥೆಯನ್ನು ನಾವಿಲ್ಲಿ ನೋಡ್ಬೋದು. ಈ ಕಥೆಯನ್ನು ನೀವೇನು ಮಾಡ್ಬೇಕು, ಅಲ್ಲಿಗೆ ನಿಮ್ಮ ಪುಸ್ತಕದ ಯಥಾ ರೀತಿ ನಿಮ್ಮದೇ ಆದ ವಾಕ್ಯದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಚೌಕ ಹಾಕಿರುವಂಥ ಪದಗಳ ಬದಲಿಗೆ ಕನ್ನಡ ಪದಗಳನ್ನು ಬಳಸಿ ವಾಕ್ಯವನ್ನು ಪೂರ್ಣಗೊಳಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು.
ನೆಕ್ಸ್ಟ್ ಇಲ್ಲಿ ಕೆಳಗಿನವುಗಳಲ್ಲಿ ಇಷ್ಟವಾದ ಮತ್ತು ಇಷ್ಟವಾಗದ ಕೆಲಸಗಳನ್ನು ವಿಂಗಡಿಸಿ ಬರಿ. ನಿನಗೆ ಯಾವ ಇಷ್ಟ ಆಗ್ತವೆ ಅನ್ನೋದನ್ನು ಇಲ್ಲಿ ಬರಿಬೇಕು. ಆಟ ಆಡೋದು ಇಷ್ಟ ಆಗುತ್ತೆ, ಟಿವಿ ನೋಡೋದು ಇಷ್ಟ ಆಗುತ್ತೆ, ಕೆಲಸ ಮಾಡೋದು ಇಷ್ಟ ಆಗಲ್ಲ, ಪುಸ್ತಕ ಓದುವುದು, ಹಾಳೆ ಹರಿಯುವುದು ಇಷ್ಟ ಆಗಲ್ಲ, ಮೊಬೈಲ್ ಬಳಸುವುದು ಇಷ್ಟ ಆಗಲ್ಲ. ಇದರಲ್ಲಿ ನೀನು ನಿಂದೇ ಆದ ಮನಸ್ಸಿಗೆ ಅನುಗುಣವಾಗಿ ಬರೆಯುವಂಥದ್ದು. ನೆಕ್ಸ್ಟು ಈ ಒಂದು ಚಿತ್ರಕ್ಕೆ ಏನು ಮಾಡಬೇಕು, ಸೂಕ್ತವನ್ನು ಬಣ್ಣ ಹಚ್ಚಿ ಬಣ್ಣಗಳ ಒಂದೊಂದು ವಿಶೇಷತೆಯನ್ನು ತಿಳಿಸ್ಬೇಕು. ಇದಕ್ಕೆ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣ, ಅಶೋಕ ಚಕ್ರವನ್ನು ಬಿಡಿಸಿಬಿಟ್ಟು ಇವಕ್ಕೆಲ್ಲ ಕಂಬಕ್ಕೆ ಬಣ್ಣವನ್ನು ಹೊಡೆದು ನಂತರ ಬಣ್ಣಗಳ ವಿಶೇಷತೆಯನ್ನು ನೀನು ಏನು ಮಾಡಬೇಕು, ಹೇಳ್ಬೇಕು ಅಥವಾ ಬರೀಬೇಕು. ಅದನ್ನು ಬರೀಬೇಕು, ಹೇಳಂಗಿಲ್ಲ, ಬರೀಬೇಕು. ನೆಕ್ಸ್ಟು ನಾವು ಮೂರನೇ ತರಗತಿ ಗಣಿತ ವಿಷಯಕ್ಕೆ ಬಂದರೆ ಇದು ಕೂಡ ಸೇಮ್ ಇರುವಂಥದ್ದು. ಇಲ್ಲಿ ಹೊಂದಿಸಿ ಬರೀಬೇಕು. ಇದು ಚೌಕಾಕೃತಿ, ಚೌಕ ಘನಾಕೃತಿ, ಇದು ಸಿಲಿಂಡರ್ ಆಕೃತಿ, ಇದು ಆಯತಾಕೃತಿ, ಇದು ಶಂಕಾಕೃತಿ. ಈ ರೀತಿ ಹೊಂದಿಸಬೇಕು. ಮತ್ತು ಬಿಡಿಸಿ ಬರೀಬೇಕು. ಮಾದರಿ ಅಂತ ಏನು ಮಾಡಬೇಕು, ಬಿಡಿಸಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ವಿನ್ಯಾಸವನ್ನು ಪೂರ್ಣಗೊಳಿಸಿದ್ದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಯಥಾ ರೀತಿ ವಿನ್ಯಾಸವನ್ನು ಪೂರ್ಣಗೊಳಿಸಿರುವಂಥದ್ದನ್ನು ನೋಡ್ಬೋದು. ಅಂದರೆ ಹತ್ತತ್ತು ಏನಾಗಿದೆ, ಹೆಚ್ಚಿಗೆ ಆಗ್ತಾ ಹೋಗಿದೆ. ಹತ್ತತ್ತು ಹತ್ತತ್ತು ಹೆಚ್ಚಿಗೆ ಹಾಕಿದೆ, ಅವರೇ ಹೇಳಿದ್ದಾರೆ ಹತ್ತತ್ತು ಹೆಚ್ಚಿಗೆ ಆಗಿದೆ ಅಂತ. ನೆಕ್ಸ್ಟ್ ಬಂದರೆ ಕೆಳಗಿನ ಸಂಖ್ಯೆಗಳನ್ನು ಅಕ್ಷರದಲ್ಲಿ ಬರೆಯಿರಿ ಅಂತೇಳಿ ಇವು ಕೊಟ್ಟಿದ್ದಾರೆ. ಇವುಗಳನ್ನು 5039 ಅಂತ ಬರೆಯುವಂಥದ್ದು, 2099, 8003, 7777 ಅಂತ ಬರೆಯುವಂಥದ್ದು. ನೆಕ್ಸ್ಟು ಕೊಟ್ಟಿರುವಂಥ ಅಂಕೆಗಳನ್ನು ಪುನರಾವರ್ತಿಸಿ, ಅಂದರೆ ಪದೇ ಪದೇ ಬಳಸಿ 3 ಅಂಕೆ ಸಂಖ್ಯೆಗಳನ್ನು ಮಾಡಿರಿ ಅಂತ ಹೇಳಿದ್ದಾರೆ. ಕೊಟ್ಟಿರೋದು 6, 8, 9 ಕೊಟ್ಟಿದ್ದಾರೆ, ಅವುಗಳನ್ನು ಪುನರಾವರ್ತಿಸಿ ಬರೆದಿರುವಂಥದ್ದು. ಇಲ್ಲಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೀಬೇಕು. ಇದು ಏರಿಕೆ ಕ್ರಮ, ಇದು ಇಳಿಕೆ ಕ್ರಮ. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಸಂಖ್ಯೆಗಳನ್ನು, ಅವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟು ವಿಸ್ತರಣಾ ರೂಪದಲ್ಲಿ ಬರೆದು ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊತ್ತವನ್ನು ಫಸ್ಟ್ ನಾವು ಕೊಟ್ಟಿರುವಂಥ ಲೆಕ್ಕಗಳನ್ನು ಇಲ್ಲಿ ಹಾಕಬೇಕು ಮತ್ತು ವಿಸ್ತರಣಾ ರೂಪದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಇದು ಅಷ್ಟೇ, ಕೊಟ್ಟಿರುವಂಥ ಲೆಕ್ಕವನ್ನು ಇಲ್ಲಿ ಹಾಕೊಂಡ್ವಿ, ಅದನ್ನು ಕೂಡಿದ್ವಿ ಮತ್ತು ವಿಸ್ತರಣಾ ರೂಪದಲ್ಲಿ ಬರೆದಿರುವುದನ್ನು ನೋಡ್ಬೋದು. ನೆಕ್ಸ್ಟು ಲೆಕ್ಕವನ್ನು ಬಿಡಿಸಿ ಅಂತಂದರೆ ಪ್ಲಸ್ ಚಿಹ್ನೆ ಇದೆ, ಇವೆರಡನ್ನೂ ಕೂಡಿರುವಂಥದ್ದು, ಇವೆರಡನ್ನು ಕೂಡಿರುವಂಥದ್ದು. ನೆಕ್ಸ್ಟ್ ಕೋಷ್ಟಕ ಆಧರಿಸಿ ಲೆಕ್ಕ ಬಿಡಿಸಿ ಅಂತ. ಶಿಕ್ಷಕರ ಮತ್ತು ಪೊಲೀಸರ ಒಟ್ಟು ಸಂಖ್ಯೆ, ಶಿಕ್ಷಕರು ಇಲ್ಲಿದ್ದಾರೆ, ಇಲ್ಲಿದ್ದಾರೆ, ಅವುಗಳನ್ನು ಹಾಕಂದ್ವಿ. ಪೊಲೀಸರ ಸಂಖ್ಯೆ ಎಷ್ಟಿದೆ, ಪೊಲೀಸರ ಸಂಖ್ಯೆ ಇಲ್ಲಿದೆ, ಇಲ್ಲಿಗೆ ಹಾಕಂದ್ವಿ. ಇವೆರಡನ್ನೂ ಕೂಡ ಕೂಡಿರುವಂಥದ್ದು. ನೆಕ್ಸ್ಟು ಸೈನಿಕರು ಅಂತ ಹೇಳಿದರೆ ಸೈನಿಕರ ಸಂಖ್ಯೆಯನ್ನು ಇಲ್ಲಿಗೆ ಹಾಕಂದ್ವಿ, ವೈದ್ಯರ ಸಂಖ್ಯೆಯನ್ನು ಇಲ್ಲಿಗೆ ಹಾಕಂದ್ವಿ, ಇವೆರಡನ್ನು ಕೂಡಿರುವಂಥದ್ದು. ನೆಕ್ಸ್ಟು ಈ ಚಿತ್ರದಲ್ಲಿ ಓರೆಗೆರೆಗಳು ಮತ್ತು ಅಡ್ಡಗೆರೆಗಳು ಅವುಗಳನ್ನು ಎಣಿಸಿ ಬರೆಯುವಂಥದ್ದು. ಅಡ್ಡಗೆರೆಗಳು ಅಂತಂದರೆ ಇವು 1, 2, 3, 4, 5, 6, ಆಮೇಲೆ 7, 8, ಇವು ಅಡ್ಡಗೆರೆಗಳು ಇದ್ದಾವೆ.
ಒಟ್ಟು 9 ಅಡ್ಡಗೆರೆಗಳು ಬರ್ತವೆ. ನೇರಗೆರೆಗಳು, ಓರೆಗೆರೆಗಳು, ವಕ್ರರೇಖೆಗಳು. ವಕ್ರರೇಖೆಗಳು ಅಂದರೆ ವೃತ್ತಾಕಾರದಾಗಿರುವಂಥವು. ಇವುಗಳನ್ನು ನೀವು ಎಣಿಸಿ ಬರಿಬೇಕಾಗತ್ತೆ. ನಂದು ಅಲ್ಪ ಸ್ವಲ್ಪ ತಪ್ಪಿದರೆ ನೀವು ಸರಿಪಡಿಸಿ ಬರೆಯುವಂಥದ್ದು. ನೆಕ್ಸ್ಟು ವಿಷಯ ಪರಿಸರ ಅಧ್ಯಯನ. ತೆಂಗಿನ ಮರದಲ್ಲಿ ಗಟ್ಟಿಯಾದ ಕಾಂಡ ಇರ್ತದೆ. ತುಳಸಿ ಅಂದರೆ ಒಂದು ಇದು ಮೂಲಿಕೆ ಗಿಡ ಆಗಿ ನಾವು ಬಳಸ್ತೀವಿ. ಕಾಳು ಮೆಣಸು ಅಂತಂದರೆ ಇದು ಬಳ್ಳಿ ಆಗಿರ್ತೈತೆ. ಗುಲಾಬಿ ಗಿಡ ಒಂದು ಪದರು ಗಿಡ ಆಗಿ ಬೆಳೆಯುವಂಥದ್ದು. ನೆಕ್ಸ್ಟು ಮೀನು ಏನು ಮಾಡ್ತೈತೆ? ಈಜುತ್ತೆ ಅಂತ ಇಲ್ಲಿ ಬರಿಬೇಕು. ಈ ಪದವನ್ನು ಈ ಬಾಕ್ಸ್ ಒಳಕ್ಕೆ ಬರಿಬೇಕು. ಕಪ್ಪೆ ಏನು ಮಾಡ್ತೈತೆ? ಕುಪ್ಪಳಿಸುತ್ತೆ ಅಂತ ಇಲ್ಲಿ ಬರಿಬೇಕು. ಹಾವು ಏನು ಮಾಡುತ್ತೆ? ತೆವಳುತ್ತೆ ಅಂತ ಬರಿಬೇಕು. ಆನೆ ಏನು ಮಾಡ್ತೈತೆ? ಗೀಳಿಡುತ್ತೆ ಅಂತ ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟ್ ಉದ್ದವಾದ ಎಲೆಗಳಿರುವ ಎರಡು ಸಸ್ಯಗಳನ್ನು ತಿಳಿಸಿ ಅಂತ ಕೇಳಿದರೆ ಉದ್ದವಾದ ಎಲೆಗಳಿರುವಂಥದ್ದು ಇದು ಮೇಯ್ನು. ಇದು ಇಲ್ಲಿ ಬಂದಿದೆ ಪ್ರಿಂಟಾಗಿ. ಇವು ಉದ್ದವಾದ ಎಲೆಗಳಿರುವಂಥ ಸಸ್ಯಗಳು. ಬಾರ್ಗಿಲಿಯ, ಅಂಜೂರದ ಗಿಡ, ರಾಫಿಲಿಯಾ ಫಾರ್ಮ್ ಇವೆಲ್ಲ ಉದ್ದವಾದ ಗಿಡಗಳು. ನೆಕ್ಸ್ಟು ಕುಟುಂಬದಲ್ಲಿ ಎಷ್ಟು ವಿಧಗಳಿವೆ? 2 ವಿಧಗಳಿವೆ. ನಿನ್ನ ಮನೆಯಲ್ಲಿ ಆಚರಿಸುವಂತಹ ಹಬ್ಬಗಳು ಯುಗಾದಿ ಹಬ್ಬ ಇರ್ಬೋದು, ದೀಪಾವಳಿ ಹಬ್ಬ, ರಂಜಾನ್ ಹಬ್ಬ. ನೀನು ನಿಮ್ಮ ಮನೆಯಲ್ಲಿ ಯಾವ ಹಬ್ಬವನ್ನು ಆಚರಿಸ್ತೀವಿ ಅವುಗಳ ಹೆಸರುಗಳನ್ನು ಬರೆಯುವಂಥದ್ದು. ಮರಳುಗಾಡಿನ ಹಡಗು ಒಂಟೆ, ಬಲೆಯನ್ನು ಕಟ್ಟುವಂಥದ್ದು ಜೇಡ. ಇಲ್ಲಿ ಭೂವಾಸಿಗಳು, ಭೂವಾಸಿಗಳು ಅಂದರೆ ಭೂಮಿ ಮೇಲೆ ವಾಸಿಸುವಂಥವು. ನಿಮಗೆ ಗೊತ್ತಿದೆ, ಚಿರತೆ ಭೂಮಿ ಮೇಲೆ ವಾಸಿಸುತ್ತೆ, ಆನೆ ಭೂಮಿ ಮೇಲೆ ವಾಸಿಸುತ್ತೆ, ಕರಡಿ ಭೂಮಿ ಮೇಲೆ ವಾಸಿಸುತ್ತೆ ಅಂತ ಬರೆಯುವಂಥದ್ದು. ಆಮೇಲೆ ಜಲವಾಸಿಗಳು ಯಾವ್ಯಾವು ಅಂತಂದರೆ ಮೊಸಳೆ, ಮೀನು, ಇವೆಲ್ಲವೂ ಕೂಡ ಜಲವಾಸಿಗಳು. ಉಭಯವಾಸಿ ಅಂತಂದರೆ ಯಾವುದು ಅಂದರೆ ಕಪ್ಪೆ ಬರೆಯುವಂಥದ್ದು. ಇದು ಹುಲಿ ಕೂಡ ಭೂವಾಸಿ ಪ್ರಾಣಿ. ಈ ರೀತಿ ನಾವು ವಿಂಗಡಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಈ ಸಂಕೇತಗಳ ಅರ್ಥ. ಇದನ್ನು ನಾವು ವಾಹನಗಳನ್ನು ನಿಲ್ಲಿಸಬಾರ್ದು, ಇಲ್ಲಿ ಸ್ಟಾಪ್ ಮಾಡಬೇಕು ಎಲ್ಲ ವಾಹನಗಳು, ಇಲ್ಲಿ ಹರನನ್ನು ಮಾಡಿ ಅಂತೇಳಿ, ಇದು ಅಪಾಯ ಇದೆ ಅಂತೇಳಿ ಅಥವಾ ಎಚ್ಚರಿಕೆ ಅಂತ ಇರುವಂಥದ್ದು. ಇಲ್ಲಿ ಪ್ರಾಣಿ ಪಕ್ಷಿಗಳು ವಾಸಿಸುವಂಥ ಸ್ಥಳಗಳನ್ನು ಬರೆಯುವಂಥದ್ದು. ಹಸು ಎಲ್ಲಿ ವಾಸಿಸುತ್ತೆ ಅಂತ ಬರೀಬೇಕು, ಅದರ ಉಪಯೋಗ ಏನು, ಆಹಾರ ಏನು ಅಂತ ಬರೆಯುವಂಥದ್ದು. ಕೋಳಿನೂ ಅಷ್ಟೇ, ಆಮೇಲೆ ನಾಯಿ, ಆಮೇಲೆ ಕುದುರೆ. ನೆಕ್ಸ್ಟ್ ಇವುಗಳು ಡ್ಯಾಶಸನ್ನು ತುಂಬಿರುವಂಥದ್ದು. ಅಂದರೆ ಎರಡೆರಡು ಉದಾಹರಣೆಗಳನ್ನು ಕೊಡಿ ಅಂತ. ಔಷಧಿ ಸಸ್ಯ ಅಂದರೆ ಅಶ್ವಗಂಧ, ಶುಂಠಿ, ತುಳಸಿ ಸಾಕಷ್ಟು ಬರ್ತವೆ. ನೀವು ಯಾವ್ದು ಬೇಕಾದನ್ನು ಬರೆಯುವಂಥದ್ದು. ಅರಿಶಿಣ ಗಿಡ ಇವೆಲ್ಲವೂ ಕೂಡ ಔಷಧಿ ಸಸ್ಯಗಳೇ. ವಾಸನೆ ಹೊಂದಿರುವಂಥ ಸಸ್ಯಗಳು ತುಳಸಿ ಇರ್ಬೋದು, ಪುದೀನ ಇರ್ಬೋದು, ಆಮೇಲೆ ಕೊತ್ತಂಬರಿ ಇವೆಲ್ಲವೂ ಕೂಡ. ಚೂಪದ ಎಲೆಗಳು ಯುಕ್ಕ ಅಂತೇಳಿ. ಆಮೇಲೆ ಚೆಂಡು ಹೂವಿನ ಗಿಡಗಳು. ಗಟ್ಟಿಕಾಂಡ ತೆಂಗಿನ ಮರ ಇದೆ, ಆಲದ ಮರ ಇದೆ, ಬೇವಿನ ಮರ, ಮಾವಿನ ಮರ, ಇವೆಲ್ಲವೂ ಕೂಡ ಗಟ್ಟಿಕಾಂಡ. ಮನೆಗಳ ವಿಧಗಳನ್ನು ನಾವಿಲ್ಲಿ ಹೆಸರಿಸಿರುವಂಥದ್ದು. ನೆಕ್ಸ್ಟು ನಿನ್ನ ಕುಟುಂಬದ, ಅಂದರೆ ಇಲ್ಲಿ ನಾವು ಉದಾಹರಣೆಯಾಗಿ ಒಂದು ಕುಟುಂಬವನ್ನು ತೆಗೆದುಕೊಂಡಿವಿ. ನೀವು ನಿಮ್ಮ ಕುಟುಂಬವನ್ನು ಆಧರಿಸಿ ಯಥಾ ರೀತಿ ಏನು ಮಾಡಬೇಕು, ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ಬರೀಬೇಕು. ನೆಕ್ಸ್ಟ್ ಇಲ್ಲಿ ಚಿತ್ರಕ್ಕೆ ಬಣ್ಣವನ್ನು ಹಾಕಬೇಕು. ನೋಡಿರಿ, ಇಲ್ಲಿ ಚಿತ್ರವನ್ನು ಒಂದು ಮರದ ಚಿತ್ರವನ್ನು ಬಿಡಿಸ್ಬೇಕು. ಈ ರೀತಿ ಒಂದು ಮರದ ಚಿತ್ರವನ್ನು ಬಿಡಿಸ್ಬೇಕು. ಮತ್ತು 4 ಉಪಯೋಗಗಳನ್ನು ಬರೀಬೇಕು. ಆ ಮರದಿಂದ ನಮಗೇನೇನು ಉಪಯೋಗ ಆಗುತ್ತೆ ಅನ್ನೋದನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಂಗ್ಲೀಷಿಗೆ ಬಂದರೆ ಇಲ್ಲಿ ಆಲ್ಫಾಬೆಟಿಕ್ ಆಧಾರದ ಮೇಲೆ, ಆರ್ಡ್ರ್ ಮೇಲೆ ನಾವು ಜೋಡಿಸ್ಬೇಕು. ಯಥಾ ರೀತಿ ಜೋಡಿಸಿರುವಂಥದ್ದು ಅಂದರೆ ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ 1 2 3 4 ಅಂತ. ನೀವು ಇದೇ ರೀತಿ ಏನು ಮಾಡಬೇಕು, ಅವುಗಳನ್ನು ಯಥಾ ರೀತಿಯಾಗಿ ಜೋಡಿಸ್ಬೇಕು. ಇದೇ ರೀತಿ ಏನು ಮಾಡಬೇಕು, ನಾವು ಜೋಡಿಸ್ಬೇಕು. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಇಲ್ಲೇನು ಮೇಲೆ ಕೊಟ್ಟಿದ್ದಾರೆ ಈ ಪದಗಳನ್ನು ಆಲ್ಫಾಬೆಟಿಕ್ ಆರ್ಡರ್ದ ಮೇಲೆ ಜೋಡಿಸಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಇವುಗಳನ್ನು ಹೊಂದಿಸಿ ಬರಿ ಅಂತೇಳಿ ಇವುಗಳನ್ನು ಏನು ಮಾಡಬೇಕು, ಇಲ್ಲಿ ಇದನ್ನು ಇಲ್ಲಿಗೆ ಬರೆಯುವಂಥದ್ದು. ಆಮೇಲೆ ಎರಡನೇದೇನಿದೆ, ಪಪ್ಪಿ ಅಂದರೆ ನಾವು ಏನಂತ ಕರಿತೀವಿ ಅಂದರೆ ಡಾಗ್ ಅಂತ ಕರಿತೀವಿ, ಇದನ್ನು ಇಲ್ಲಿಗೆ ಬರೀಬೇಕು. ಆಮೇಲೆ ಲ್ಯಾಂಬ್ ಅಂದರೆ ಶಿಪ್ಗಳನ್ನು ಇಲ್ಲಿ ಬರೆಯುವಂಥದ್ದು. ಆಮೇಲೆ ಇದನ್ನು ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟು ಇದನ್ನು ಇಲ್ಲಿಗೆ ಬರೆಯುವಂಥದ್ದು. ಈ ರೀತಿ ನೀವು ಹೊಂದಿಸಿ ಬರೆದಿರುವುದನ್ನು ನೀಟಾಗಿ ನೋಡಿ ಬರೆಯುವಂಥದ್ದು. ನೆಕ್ಸ್ಟು ಇವುಗಳ ಪಂಕ್ಚುಯೇಷನ್ಸ್ ಅಂದರೆ ಚಿಹ್ನೆಗಳು ಅಂತ ಅವುಗಳನ್ನು ಹಾಕುವಂಥದ್ದು. ಕ್ವಶನ್ ಮಾರ್ಕ್ ಚಿಹ್ನೆ, ಫುಲ್ ಸ್ಟಾಪ್ ಚಿಹ್ನೆ, ಮತ್ತು ಕಾಮ ಮತ್ತು ಎಕ್ಸ್ಟ್ರಾಮೇಟರಿ ಮಾರ್ಕ್ ಚಿಹ್ನೆಗಳನ್ನು ಹಾಕುವಂಥದ್ದು. ಮತ್ತು ಈ ಪಿಕ್ಚರ್ಗಳಿಗೆ ನೇಮನ್ನು ಹಾಕುವಂಥದ್ದು, ಹ್ಯಾಂಡು, ಬಕೆಟು, ರಿಂಗು, ಕೈಟು, ಆರ್ಸು, ಈ ಡ್ಯಾಶಸ್ಗಳನ್ನು ಫಿಲ್ ಮಾಡುವಂಥದ್ದು. ಅಂದರೆ ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಆರಿಸಿ ಸೂಟಬಲ್ ಆಗುವಂಥ ಪದವನ್ನು ತುಂಬಿರುವಂಥದ್ದು. ಇದು ಆಪೋಸಿಟ್ ವರ್ಡ್ಸ್ಗಳನ್ನು ಬರೆದಿರುವಂಥದ್ದು. ಇದು ರೈಮಿಂಗ್ ವರ್ಡನ್ನು ಬರೆದಿರುವಂಥದ್ದು. ಇದು ಟೆನ್ಸ್, ಪಾಸ್ಟ್ ಟೆನ್ಸನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ಇವುಗಳಿಗೆ ಕನ್ನಡ ಮೀನಿಂಗನ್ನು ಬರೆದಿರುವಂಥದ್ದು. ಇವುಗಳಿಗೆಲ್ಲವೂ ಕೂಡ ಕನ್ನಡ ಮೀನಿಂಗನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ನಾವು ಎರಡನೇ ತರಗತಿಗೆ ಬಂದರೆ ಇದರಲ್ಲಿ ಕನ್ನಡವನ್ನು ನೋಡ್ತಾ ಹೋಗೋಣ. ಇದು ಕೂಡ 40 ಅಂಕಕ್ಕೆ ಇರುವಂಥದ್ದು. ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು ಅಂದರೆ ಕೊನೆ ಧ್ವನಿಯಿಂದ ಕೊನೆಯಾಗುವಂಥ ಚಿತ್ರಗಳನ್ನು ಹೊಂದಿಸಿ ಬರೆದಿರುವಂಥದ್ದನ್ನು ನೋಡ್ಬೋದು. ಇದಕ್ಕಿದು, ಇಲಿಗೆ ನವಿಲು, ಹುಲ್ಲು ಹಲ್ಲು, ತೆಂಗು ತಬಲ, ಈ ರೀತಿ ಬರೆದಿರುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಸರಿಪಡಿಸಿ ಬರೀಬೇಕು ಪದವ, ಕುಣಿತ, ವೇಷಧಾರಿ, ಪಕ್ಷಿಧಾಮ. ನೆಕ್ಸ್ಟು ಇಲ್ಲಿ ಇದನ್ನು ವ್ಯಂಜನ ಮತ್ತು ಸ್ವರಾಕ್ಷರಗಳನ್ನು ಬಿಡಿಸಿ ಬರೆದಿರುವುದನ್ನು ನಾವಿಲ್ಲಿ ನೋಡ್ಬೋದು.
ಮತ್ತು ಪ್ರಾಸಪದಗಳು ನಿಮಗೆ ಈಗಾಗಲೇ ಗೊತ್ತಿದೆ, ರಂಗ ಮಂಗ ಅಂತ ಬರೆಯುವಂಥದ್ದು, ಮಾಡಿ ಹಾಡಿ, ಬಾಳು ಕಾಳು, ಬಾಯಿ ಕಾಯಿ, ಈ ರೀತಿ ಅವುಗಳನ್ನು ನಾನು ಏನು ಗೆರೆ ಹೇಳಿದ್ದೀನಿ ಅವುಗಳನ್ನು ಇಲ್ಲಿಗೆ ಡ್ಯಾಶಿಶ್ಗೆ ಬರೆಯುವಂಥದ್ದು. ನೆಕ್ಸ್ಟು ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ನಮ್ಮ ಮನೆಯ ಕಂದ ನೋಡಲು ಬಲು ಚಂದ, ಬಾಗಿಲ ಬಳಿ ಬಂದ ತಿನ್ನಲು ಬೇಕು ಎಂದ. ನೆಕ್ಸ್ಟು ನಾನು ನೀನು ಸೇರಿಕೊಂಡು ಎತ್ತಿನ ಗಾಡಿ ಹೇರಿಕೊಂಡು ನಮ್ಮೂರ ಸಂತೆಗೆ ಹೋಗೋಣ, ಕಡಲೆಪುರಿ ತಿನ್ನೋಣ ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಅನುಕ್ರಮವಾಗಿ ಬರೆದು ಕಥೆಯನ್ನು ರಚಿಸು ಅಂತೇಳಿ ಇವುಗಳನ್ನು ಅನುಕ್ರಮವಾಗಿ ಇಲ್ಲಿಗೆ ಏನಿದೆ ಯಥಾ ರೀತಿ ಏನು ಮಾಡಬೇಕು, ಈ ಬಾಕ್ಸ್ ಒಳಕ್ಕೆ ನಾವು ಬರೀಬೇಕು. ಇಲ್ಲಿ ಅನುಕ್ರಮವಾಗಿ ಹಾಕಿರೋದನ್ನು ನೋಡ್ಬೋದು. ಇಲ್ಲಿ ಎಲ್ಲವಕ್ಕೂ ಕೂಡ ಅನುಕ್ರಮ 1 2 ಈ ರೀತಿ ಅನುಕ್ರಮವಾಗಿ ಹಾಕಿದೆ. ಇವುಗಳನ್ನು ಒಂದೊಂದಾಗಿ ಇಲ್ಲಿ ನಾವು ಬರೀತಾ ಹೋಗಬೇಕು. ನೆಕ್ಸ್ಟು ಕೊಟ್ಟಿರುವಂಥ ಚಿತ್ರಕ್ಕೆ 3 ವಾಕ್ಯದಲ್ಲಿ ನೋಡ್ರಿ, ಇಲ್ಲಿ ಹೆಣ್ಮಕ್ಳು ಭತ್ತವನ್ನು ನಾಟಿ ಮಾಡ್ತಿದ್ದಾರೆ ಗದ್ದೆಯಲ್ಲಿ, ಅದನ್ನೇ ನಾವೇನು ಮಾಡ್ಬೇಕು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳ ಧ್ವನಿಗಳನ್ನು ಬರೆಯುವಂಥದ್ದು. ನನಗೆ 2 ಧ್ವನಿ ಗೊತ್ತಿದ್ದು ಬರದೆ, ನಿಮಗೆ ಗೊತ್ತಿದ್ದರೆ ಕತ್ತೆ ಮತ್ತು ಕಪ್ಪೆದು ನಾನು ಬರೆದಿಲ್ಲ, ನೀವು ಬರೀರಿ. ನೆಕ್ಸ್ಟ್ ಇಲ್ಲಿ ಗುಣಿತಾಕ್ಷರಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಗಣಿತ ವಿಷಯಕ್ಕೆ ಬಂದರೆ ಇವುಗಳನ್ನು ಹೋಲಿಸುವಂಥ ವಸ್ತುಗಳು, ಇದು ನಮಗೆ ಗೊತ್ತಿದೆ ಚೌಕ, ಇದು ಗೊತ್ತಿದೆ ಸಿಲಿಂಡರ್, ಇದು ಆಯತ, ಇದು ಶಂಕು ಅಂತೇಳಿ ಹೊಂದಿಸುವಂಥದ್ದು. ನೆಕ್ಸ್ಟ್ ಇಲ್ಲಿ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ಅಡ್ಡಗೆರೆ ಮತ್ತು ಓರೆಗೆರೆ ಮತ್ತು ವಕ್ರರೇಖೆ ಮತ್ತು ನೇರ ರೇಖೆಗಳನ್ನು ಇದರಲ್ಲಿರುವಂಥದ್ದನ್ನು ನಾವೇನು ಮಾಡಬೇಕು, ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಅಕ್ಷರ ರೂಪದಲ್ಲಿ ಬರೆಯುವಂಥದ್ದು, ಈ ಸಂಖ್ಯೆಗಳನ್ನು ಅಕ್ಷರ ರೂಪದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಪದ ರೂಪದ ಸಂಖ್ಯೆಗಳನ್ನು ಓದಿ ಸರಿಯಾದ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಅಂದರೆ 60 ಅಂತಿದೆ, 60 ಎಲ್ಲಿದೆ ಅದಕ್ಕೆ ರೌಂಡನ್ನು ಹಾಕುವಂಥದ್ದು. 84 ಅಂತ ಕೇಳಿದರೆ 84 ಎಲ್ಲಿದೆ ಅದಕ್ಕೆ ವೃತ್ತವನ್ನು ಹಾಕುವಂಥದ್ದು. ನೆಕ್ಸ್ಟ್ ಇಲ್ಲಿ 10, 20 ಮತ್ತು 30ರ ಗುಂಪುಗಳನ್ನು ಮಾಡಿರಿ ಅಂತ ಹೇಳಿದರೆ 1, 2, 3, 4 ಇವು 4 10ರ ಗುಂಪಿದೆ. 20ರ 2, ಇದೊಂದು 20, ಇದೊಂದು 20, 2 ಗುಂಪಿದ್ದಾವೆ. 30ರದ್ದು ಒಂದು ಗುಂಪು ಮಾತ್ರ ಆಗುತ್ತೆ, ಅದಕ್ಕಾಗಿ ಒಂದು ಗುಂಪನ್ನು ಹಾಕುವಂಥದ್ದು. ನೆಕ್ಸ್ಟು ಸ್ಥಾನ ಬೆಲೆಯನ್ನು ಪಟ್ಟಿ ಮಾಡಿ. ಅಂದರೆ 3 10ಕ್ಕೆ ಬರ್ತೈತೆ, 4 ಬಿಡಿ ಸ್ಥಾನಕ್ಕೆ ಬರ್ತೈತೆ, 5 10ರ ಸ್ಥಾನ, 9 ಬಿಡಿ ಸ್ಥಾನಕ್ಕೆ ಬರುವಂಥದ್ದು. ಇಲ್ಲಿ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ವಿಸ್ತರಿಸಿ ಬರೀಬೇಕು. ನೆಕ್ಸ್ಟು ಸರಿಯಾದ ಸಂಖ್ಯೆಯನ್ನು ಹೊಂದಿಸ್ಬೇಕು. ಅಂದರೆ ಮುಮ್ಮುಖವಾಗಿ ಬರ್ಕೊಂತ ಹೋಗಿರುವಂಥದ್ದು, ಇದು ಇಳಿಕೆ ಕ್ರಮದಲ್ಲಿ ಬರ್ಕೊಂತ ಹೋಗಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಜಿಗಿತಗಳನ್ನು ಎಣಿಸ್ಬೇಕು. 1, 2, 3, 4, 5, 6 ಜಿಗಿತವನ್ನು ನಡೆಯಿರುವಂಥದ್ದು. ಇದು ಇಲ್ಲಿಂದ ಇಲ್ಲಿಗೆ ಅಂದರೆ 1, 2, 3 ಜಿಗಿತವನ್ನು ನೆಡಗೀತೆ. ಅದೇ ಥರ 3 3 ಜಿಗಿತವನ್ನು ಹಾಕಂತ ಹೋದರೆ 1, 2, 3, 4, 4 ಜಿಗಿತವನ್ನು ನೆಗೆದಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಚಿಕ್ಕ ಸಂಖ್ಯೆಗೆ ಏನು ಮಾಡಬೇಕು, ನಾವು ವೃತ್ತವನ್ನು ಹಾಕಬೇಕು. ದೊಡ್ಡ ಸಂಖ್ಯೆಗೆ ಏನು ಮಾಡಬೇಕು, ಚೌಕವನ್ನು ಹಾಕಬೇಕು. ದೊಡ್ಡ ಸಂಖ್ಯೆಗೆ ಚೌಕವನ್ನು ಹಾಕಿರುವಂಥದ್ದು. ಹೀಗೆ ನೀವು ಈ ಮರವನ್ನು ನೀವೇನು ಮಾಡಬೇಕು, ದೊಡ್ಡ ಸಂಖ್ಯೆಗೆ ಚೌಕವನ್ನು ಹಾಕಬೇಕು, ಚಿಕ್ಕ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು.
ನೆಕ್ಸ್ಟ್ ಇಲ್ಲಿ ಚಿಹ್ನೆಯನ್ನು ಬರೀರಿ ಅಂತೇಳಿ, ಇದು ದೊಡ್ಡದಿದೆ, ಅದಕ್ಕೆ ಇದು ದೊಡ್ಡದಿದೆ, ಇದು ಸಮನಾಗಿದೆ, ಇದರಲ್ಲಿ ಇದು ದೊಡ್ಡದಿದೆ. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು ಮತ್ತು ಇಳಿಕೆ ಕ್ರಮ. ನೆಕ್ಸ್ಟ್ ಇವುಗಳನ್ನು ಕೂಡಿರುವಂಥದ್ದು, ಕೂಡಿ ಅಂತ ಹೇಳಿದರೆ ಕೂಡಿರುವಂಥದ್ದು, ಇವುಗಳನ್ನು ಕೂಡ ಕೂಡಿರುವಂಥದ್ದು. ನೆಕ್ಸ್ಟು ಆರೋಗ್ಯ ಮತ್ತು ಪರಿಸರ 2ನೇ ತರಗತಿಗೆ ಬಂದರೆ ಇಲ್ಲಿ ಆಟಗಳ ಹೆಸರಿನೊಂದಿಗೆ ಗೆರೆ ಎಳೆದು ಹೊಂದಿಸ್ಬೇಕು. ಇದು ಕೇರಮ್ಮು, ಇದು ಫುಟ್ಬಾಲು, ಇದು ಹಾವು ಏಣಿ ಆಟ ಅಲ್ಲ, ಇಲ್ಲಿ ಇದು ಹಾವು ಏಣಿ ಅಂತ ಆಟ, ಇದು ಫುಟ್ಬಾಲು, ಇದು ಕ್ರಿಕೆಟ್ ಅಂತ ಹಾಕಬೇಕು, ಕ್ರಿಕೆಟ್ ಅಂತ ಇದಕ್ಕೆ ಹಾಕ್ರಿ ಅಷ್ಟೇ. ಫುಟ್ಬಾಲ್ ಕಣ್ತಪ್ಪಿನಿಂದ 2 ಪಿಂಟಾಗಿದೆ, ಅದು ಕ್ರಿಕೆಟ್ ಅಂತ ಒಂದಕ್ಕೆ ಹಾಕುವಂಥದ್ದು. ಹಸಿಯಾಗಿ ತಿನ್ನುವ ತರಕಾರಿಗಳಿಗೆ ಹಸಿರು ಬಣ್ಣ, ನೋಡ್ರಿ ಹಸಿರು ಬಣ್ಣವನ್ನು ನಾವು ಹೊಡೆದಿದ್ದೀವಿ, ಇದಕ್ಕೂ ಹಸಿರು ಬಣ್ಣ, ಇದಕ್ಕೂ ಹಸಿರು ಬಣ್ಣವನ್ನು ಹೊಡಿಬೇಕು ಹಸಿಯಾಗಿ ತಿನ್ನೋದಕ್ಕೆ. ಇದಕ್ಕೂ ಕೂಡ ಹಸಿರು ಬಣ್ಣವನ್ನು ಹೊಡಿಬೋದು. ನೆಕ್ಸ್ಟು ಸಿಗುವ ಆಹಾರ ಪದಾರ್ಥಗಳನ್ನು ಪಟ್ಟಿ ಮಾಡು. ಸಸ್ಯಗಳಿಂದ ಯಾವ್ಯಾವ ರಾಗಿ ಸಿಗುತ್ತೆ, ಜೋಳ, ಅಕ್ಕಿ, ಗೋಧಿ, ಬೇಳೆ, ಹೌದಾ, ಸಾಕಷ್ಟು ಸಿಗುತ್ತೆ ಸಸ್ಯಗಳಿಂದಲೇ ಸಿಗುವ ಆಹಾರಗಳು. ಇಲ್ಲಿ ಮೆಣಸಿನ್ಕಾಯಿ ತಿಂದರೆ ಖಾರದ ಭಾವನೆ ಬರ್ತೈತೆ, ಇಲ್ಲಿ ಹಾಗಲಕಾಯಿ ತಿಂದರೆ ಕಹಿ ಭಾವನೆ, ಇಲ್ಲಿ ನಿಂಬೆಹಣ್ಣು ತಿಂದರೆ ಹುಳಿ ಭಾವನೆ ಬರ್ತೈತೆ, ಇಲ್ಲಿ ಚಾಕ್ಲೇಟನ್ನು ಅಥವಾ ಲಾಲಿಪಾಪನ್ನು ಚಿಪ್ಪಿದ್ರೆ ಸಿಹಿ ಭಾವನೆ ಬರುವಂಥದ್ದು. ನೆಕ್ಸ್ಟು ಇಲ್ಲಿ ಸರಿ ತಪ್ಪನ್ನು ಹಾಕಬೇಕು. ಪುಸ್ತಕಗಳನ್ನು ಹರಿದು ಹಾಕುತ್ತೇನೆ, ಇದು ತಪ್ಪು. ಕೈತೋಟದಲ್ಲಿ ಗಿಡಗಳಿಗೆ ನೀರು ಹಾಕುತ್ತೇನೆ, ಇದು ಸರಿ. ಶಾಲಾ ಮೈದಾನದಲ್ಲಿ ಉಗುಳುತ್ತೇನೆ, ತಪ್ಪು. ಸಹಪಾಠಿಗಳಿಗೆ ಸಹಾಯ ಮಾಡುತ್ತೇನೆ, ರೈಟ್. ಈ ರೀತಿ ಹಾಕುವಂಥದ್ದು. ನೆಕ್ಸ್ಟು ಈ ರೈಸ್ ಬಾತಲ್ಲಿ ಇರುವಂತಹ ಏನೇನಿದೆ ಅವೆಲ್ಲವುಗಳನ್ನು ನಾವಿಲ್ಲಿ ಹೆಸರಿಸ್ಬೇಕು. ಅದನ್ನು ಇಲ್ಲಿ ಹೆಸರಿಸಿರೋದನ್ನು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸಗಳನ್ನು ವಿಂಗಡಿಸಬೇಕು. ಹಸಿ ಕಸ ಅಂದರೆ ತರಕಾರಿ ಸಿಪ್ಪೆ ಬರ್ತೈತೆ, ಮುರಿದ ಪೆನ್ನು ಒಣ ಕಸ, ಕಾಗದದ ಚೂರು ಒಣ ಕಸ, ಪ್ಲಾಸ್ಟಿಕ್ ಚೀಲ ಏನಿದೆ ಇದು ಅಪಾಯಕಾರಿ ಕಸಕ್ಕೆ ಹಾಕಬೇಕು, ಒಡೆದ ಗಾಜು ಕೂಡ ಅಪಾಯಕಾರಿ ಕಸ, ಹಳೆಯ ಮಾತ್ರೆ ಮತ್ತು ಸಿರಂಜು ಇವೆಲ್ಲವನ್ನೂ ಕೂಡ ಅಪಾಯಕಾರಿ ಕಸಕ್ಕೆ ಹಾಕಬೇಕು, ಈರುಳ್ಳಿ ಸಿಪ್ಪೆ ಹಸಿ ಕಸ, ಮುರಿದ ಬಾಚಣಿಕೆ ಇದು ಕೂಡ ಒಣ ಕಸಕ್ಕೆ ಹಾಕುವಂಥದ್ದು. ಇವನ್ನು ನಾನು ಏನು ಎಳೆದೀನಿ ಇವುಗಳನ್ನೆಲ್ಲ ಅಲ್ಲಿಗೆ ನೀವೇನು ಮಾಡಬೇಕು, ಬರೀಬೇಕಷ್ಟೇ ಅವುಗಳನ್ನು. ನೆಕ್ಸ್ಟು ಸಸ್ಯದ ಭಾಗಗಳನ್ನು ನಾವೇನು ಮಾಡಬೇಕು, ಗುರುತಿಸಬೇಕು. ನೆಕ್ಸ್ಟ್ ನಿನಗೆ ರಂಗೋಲಿಯನ್ನು ಬಿಡಿಸಿದ್ದೀವಿ, ಇದಕ್ಕೆ ನೀನು ಇಷ್ಟವಾದ ಬಣ್ಣವನ್ನು ಹಾಕಬೇಕು. ಇಲ್ಲಿ ಚಿಟ್ಟೆ ಇದೆ, ಚಿಟ್ಟಿಗೆ ಒಂಥರ ಬಣ್ಣ, ಇಲ್ಲಿ ಸ್ಟಾರ್ ಇದೆ, ಸ್ಟಾರಿಗೆ ಒಂಥರ ಚಿಹ್ನೆ. ಇವುಗಳನ್ನು ನೀನು ಇನ್ನು ಮುದ್ದಾಗಿ ಬಣ್ಣವನ್ನು ನಿನಗೆ ಇಷ್ಟವಾದ ಬಣ್ಣವನ್ನು ಹಾಕುವಂಥದ್ದು. ನೆಕ್ಸ್ಟ್ ಇಂಗ್ಲೀಷ್ಗೆ ಬಂದರೆ ಇಲ್ಲಿ ಬಿಟ್ಟೋಗಿರುವಂಥ ABCDಗಳನ್ನು ಬರೆಯುವಂಥದ್ದು ಮತ್ತು ಸ್ಮಾಲ್ ಮತ್ತು ದೊಡ್ಡ ಅಕ್ಷರಗಳನ್ನು ಬರೆಯುವಂಥದ್ದು. ಇಲ್ಲಿ ಓವೆಲ್ಸಿಗೆ ವೃತ್ತವನ್ನು ಹಾಕುವಂಥದ್ದು. ಓವೆಲ್ಸ್ ನೋಡಿ, ಎಗೆ ಹಾಕುವಂಥದ್ದು, ಓಗೆ ಹಾಕುವಂಥದ್ದು, ಬಿಗೆ ಹಾಕುವಂಥದ್ದು ಮತ್ತು ಯುಗೆ ಹಾಕುವಂಥದ್ದು. ಅಂದರೆ ಓವೆಲ್ಗಳು ಗೊತ್ತಿದೆಯಲ್ಲ ನಿಮಗೆ, A, O, U, A E, A E I, O, U. ಇವು 5 ಓವೆಲ್ಗಳು ಬಂದಿದ್ದರೆ ಅವಕ್ಕೆ ವೃತ್ತವನ್ನು ಹಾಕುವಂಥದ್ದು ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ಬಂದರೆ ಬಿಟ್ಟಿರುವಂಥ ಜಾಗಗಳನ್ನು ತುಂಬುವಂಥದ್ದು. ಇಲ್ಲಿ bat, man, jug, car, key, cot ಇವುಗಳನ್ನು ತುಂಬುವಂಥದ್ದು. ಮತ್ತು ಪಿಕ್ಚರ್ಗಳನ್ನು ನಾವು ವರ್ಡ್ ಮೂಲಕ ತುಂಬುವಂಥದ್ದು ಇಲ್ಲಿ ನೋಡಿರ್ಬೋದು, ನಾವು ತುಂಬಿರುವಂಥದ್ದನ್ನು ನೀನಿಲ್ಲಿ ನೋಡ್ಬೋದು. ನೆಕ್ಸ್ಟು ಇವುಗಳಿಗೆ ತುಂಬಿರುವಂಥದ್ದು ಚಿತ್ರಗಳಿಗೆ ವಿಂಕು, ಇದು ಸಿಂಕು ಅಥವಾ ಹ್ಯಾಂಡ್ ವಾಶ್ ಅಂತಲೂ ಕೂಡ ಬರಿಬೋದು ಇದಕ್ಕೆ. ನೆಕ್ಸ್ಟ್ ಇಲ್ಲಿ ಇದನ್ನು ರ್ಯಾಕ್, ಇದು ರ್ಯಾಕ್ ತಾನೇ, ಇಲ್ಲಿ ರ್ಯಾಕನ್ನು ಬರೆಯುವಂಥದ್ದು. ಇದು ಬಾಲ್ ತಾನೇ, ಬಾಲನ್ನು ಇಲ್ಲಿಗೆ ಬರೆಯುವಂಥದ್ದು. ಇದು ನೆಕ್ಕನ್ನು ಇಲ್ಲಿಗೆ ಬರೆಯುವಂಥದ್ದು. ಇದು ಡಕ್ಕನ್ನು ಇಲ್ಲಿ ಬರೆಯುವಂಥದ್ದು. ಇದು ಲಾಕ್, ಕೀಯನ್ನು ಲಾಕ್ ಅಂತ ಕರಿತೀವಲ್ಲ, ಲಾಕನ್ನು ಇಲ್ಲಿಗೆ ಬರೆಯುವಂಥದ್ದು. ಇದನ್ನು ಎತ್ತಿ ಬರೀಬೇಕು. ಇವೇ ಪದಗಳನ್ನು ನಾವು ಇಲ್ಲಿಗೆ ನೋಡಿರಿ, ಎಸ್ ಅಕ್ಷರದಿಂದ ಪ್ರಾರಂಭವಾಗುವಂಥದ್ದನ್ನು ಬರೆದಿರುವಂಥದ್ದು, ಯಥಾ ರೀತಿ ಇದಕ್ಕೆ ಬರೆದಿರುವಂಥದ್ದು ಮತ್ತು ಇದಕ್ಕೆ ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ 1ನೇ ತರಗತಿಗೆ ಬಂದ್ವಿ, ಕನ್ನಡ ವಿಷಯಕ್ಕೆ ಬಂದ್ವಿ. ಇಲ್ಲಿ ಚಿತ್ರಗಳನ್ನು ಹೊಂದಿಸಬೇಕು. ಇಲ್ಲಿ ಅರಸ ಇಲ್ಲಿದ್ದಾನೆ, ಸರ ಎಲ್ಲಿದೆ ಇಲ್ಲಿದೆ, ಚರಕ ಎಲ್ಲಿದೆ ಇಲ್ಲಿದೆ, ಉಡ ಎಲ್ಲಿದೆ ಇಲ್ಲಿದೆ, ಆಮೇಲೆ ತಬಲ ಎಲ್ಲಿದೆ ತಬಲ ಇಲ್ಲಿದೆ. ಅವುಗಳನ್ನು ಹೊಂದಿಸ್ಬೇಕು. ಇವುಗಳನ್ನು ನಕಲು ಮಾಡಬೇಕು. ಯಥಾ ರೀತಿ ಹೆಂಗಿದಾವೆ ಹಂಗೆ ಏನು ಮಾಡಬೇಕು, ನೀನು ಮುದ್ದಾಗಿ ಬರೀಬೇಕು. ಇದು ಕೂಡ ಅಷ್ಟೇ, ಯಥಾ ರೀತಿ ನೋಡ್ಕೊಂಬಿಟ್ಟು ಇವುಗಳನ್ನು ಮುದ್ದಾಗಿ ಬರೆಯುವಂಥದ್ದು. ಅದು ಹೆಂಗಿದೆ ಹಂಗೆ ಅಕ್ಷರಗಳನ್ನು ಆ ಒಂದು ಮಿಡ್ಲ್ ಲೈನಿಗೆ ನೀಟಾಗಿ ಕೂರಿಸುವಂಥದ್ದು. ನೆಕ್ಸ್ಟು ಇದಕ್ಕೆ ಸರಿಯಾದ ಪದಕ್ಕೆ ವೃತ್ತವನ್ನು ಹಾಕಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಇದು ಹೇತ, ಹೇತಕ್ಕೆ ವೃತ್ತವನ್ನು ಹಾಕಬೇಕು. ಇದು ಎಲ್ಲಿದೆ, ದಸರಾ ಅಲ್ಲ, ಇದು ಗರಗಸ, ಗರಗಸಕ್ಕೆ ವೃತ್ತವನ್ನು ಹಾಕಬೇಕು. ಅಥವಾ ಚರಕ ಅಂತಿದೆ, ಅಥವಾ ಗರಗಸಕ್ಕೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಊಟ ಅಂತಿದೆ, ಊಟಕ್ಕೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಚಮಚ ಅಂತಿದೆ, ಚಮಚಕ್ಕೆ ವೃತ್ತವನ್ನು ಹಾಕಬೇಕು. ಇದು ದಸರಾ, ದಸರಕ್ಕೆ ವೃತ್ತವನ್ನು ಹಾಕುವಂಥದ್ದು. ಚಿತ್ರಗಳನ್ನು ಅನುಸರಿಸಿ ನಾವೇನು ಮಾಡಬೇಕು, ವೃತ್ತವನ್ನು ಹಾಕುವಂಥದ್ದು. ಇಲ್ಲಿ ಗರಗಸ, ಇದು ಬ ಸ ಹಾಕುವಂಥದ್ದು. ಇಲ್ಲಿ ಚ ಹಾಕುವಂಥದ್ದು. ಆಮೇಲೆ ಇಲ್ಲಿ ಇರುವಂಥ ಅಕ್ಷರಗಳನ್ನು ಹಾಕುವಂಥದ್ದು. ಇದು ನಯನ ಹಾಕುವಂಥದ್ದು, ಇದು ನಾ ಹಾಕುವಂಥದ್ದು ನಗರ, ಇದು ಳ ಹಾಕುವಂಥದ್ದು, ಇಲ್ಲಿಗೆ ಳ ಜಳಕ ಹಾಕುವಂಥದ್ದು, ಇದಕ್ಕೆ ಕ ಹಾಕುವಂಥದ್ದು ಪದಕ. ಈ ರೀತಿ ನಾವೇನು ಮಾಡಬೇಕು, ಹೊಂದಿಸ್ಬೇಕು. ನೆಕ್ಸ್ಟ್ ಮೊದಲ ಅಕ್ಷರವನ್ನು ಬರಿಬೇಕು. ಇದು ಆನೆ, ಆ ಬರೆಯುವಂಥದ್ದು. ಇದು ಹೋಲಗ, ಓ ಹಾಕುವಂಥದ್ದು. ಇದು ಕಮಲ, ಕ ಹಾಕುವಂಥದ್ದು. ಇದು ಸೂರ್ಯ, ಸು ಹಾಕುವಂಥದ್ದು. ಇದು ಕಳಸ, ಕ ಹಾಕುವಂಥದ್ದು. ಇದು ಗಾಳಿಪಟ, ಗಾ ಹಾಕುವಂಥದ್ದು.
ಇವುಗಳನ್ನು ನಕಲು ಮಾಡಬೇಕು. ಯಥಾ ರೀತಿ ಹೆಂಗಿದೆ ಹಂಗೆ ಬರೆಯುವಂಥದ್ದು. ಇದು ಕೂಡ ಯಥಾ ರೀತಿ ಬರೆಯುವಂಥದ್ದು, ಇದು ಕೂಡ ಯಥಾ ರೀತಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇಂಗ್ಲೀಷು 1ನೇ ತರಗತಿದು ಬಂದರೆ ಇಲ್ಲಿ ಫಸ್ಟ್ ಲೆಟ್ರನ್ನು ನಾವು ಹಾಕುವಂಥದ್ದು. ಬಸ್ಗೆ ಬಿ, ಇಂಕಿಗೆ, ಇವುಗಳಿಗೆ ಫಸ್ಟ್ ಲೆಟ್ರನ್ನು ನಾವೇನು ಮಾಡಬೇಕು, ಆ ಒಂದು ಸ್ಟಾರ್ಟ್ ಆಗುವಂಥ ಆಲ್ಫಾಬೆಟಿಕ್ನ ಫಸ್ಟ್ ಲೆಟ್ರ್ ಹಾಕುವಂಥದ್ದು. ಇವುಗಳನ್ನು ಯಥಾ ರೀತಿ ಕಾಪಿ ರೈಟಿಂಗನ್ನು ಮಾಡುವಂಥದ್ದು. ಇದು ಕೂಡ ಕಾಪಿ ರೈಟಿಂಗ್ ಮಾಡುವಂಥದ್ದು. ಇವುಗಳನ್ನ ಮುದ್ದಾಗಿ ಕಾಪಿ ರೈಟಿಂಗ್ ಮಾಡಬೇಕು. ಇವುಗಳನ್ನು ಹೊಂದಿಸ್ಬೇಕು. ಕ್ಯಾಟ್ ಅಂದರೆ ನಿಮಗೆ ಗೊತ್ತಿದೆ ಬೆಕ್ಕು, ಕಾಟ್ ಅಂದರೆ ಬೆಡ್ಡು, ಟಾಪ್ ಅಂದರೆ ಪಾಟ್ ಅಂದರೆ ಮಡಿಕೆ, ಕ್ಯಾಪ್ ಅಂದರೆ ಟೋಪಿ, ಆಮೇಲೆ ಟ್ಯಾಪ್ ಅಂದರೆ ನೆಲ್ಲಿ, ಟಾಪ್ ಅಂದರೆ ಬುಗುರಿ, ಈ ರೀತಿ ಹಾಕುವಂಥದ್ದು. ನೆಕ್ಸ್ಟ್ ಇಲ್ಲಿ ಪೆನ್ನು, ಬ್ಯಾಟು, ಟಿನ್ನು ಇವುಗಳನ್ನು ಪದಗಳನ್ನು ಬರೆಸಿರುವಂಥದ್ದು. ಇದು ಕೂಡ ಕಾಪಿ ರೈಟಿಂಗ್ ಮಾಡುವಂಥದ್ದು. ನಿಮ್ಮ ಮನೆ ನೀವು ಕಾಪಿ ರೈಟಿಂಗ್ ಬುಕ್ಕೆಲ್ಲ ಬರೀತಾರಲ್ಲ, ಯಥಾ ರೀತಿ ಇಲ್ಲಿ ಏನು ಮಾಡಬೇಕು, ನಿಮ್ಮ ಪರೀಕ್ಷೆಯಲ್ಲೂ ಕೂಡ ನೀವು ಕಾಪಿ ರೈಟಿಂಗನ್ನು ಮುದ್ದಾಗಿ ಯಾವ ಅಕ್ಷರ ಎಲ್ಲಿ ಕೂರುತ್ತೆ, ಮಿಡ್ಲ್ ಲೈನ್ ಬರ್ತೈತೆ, ಅಪ್ಪರ್ ಲೈನ ಯಾವುದು ಅಂತ ನೋಡಿ ನೀವು ಇಲ್ಲಿ ಕೂರಿಸುವಂಥದ್ದು. ನೆಕ್ಸ್ಟ್ ಗಣಿತ ವಿಷಯಕ್ಕೆ ಬಂದರೆ ಇವುಗಳನ್ನು ಹೊಂದಿಸ್ಬೇಕು. ಅಂದರೆ ಒಂದೊಂದು ಎರಡೆರಡಕ್ಕೆ ಬರ್ತೈತೆ. ಇದು ತ್ರಿಭುಜ, ತ್ರಿಭುಜಕ್ಕೆ ಇರೋದನ್ನು ಹೊಂದಿಸಿದ್ದಾರೆ. ಅದೇ ರೀತಿ ಚೌಕ, ಚೌಕ ಇದಿದೆ ಮತ್ತು ಇದಿದೆ ಚೌಕ, ಆಯತ ಇದಿದೆ ಮತ್ತು ಮೊಬೈಲ್ ಇದೆ, ವೃತ್ತ ಇದಿದೆ ಮತ್ತು ಇದಿದೆ. ಆ ರೀತಿ ನೀವು ಹೊಂದಿಸ್ಬೇಕು. ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂದರೆ ಮೇಲಿರುವಂಥ ವಸ್ತುಗಳಿಗೆ ರೈಟ್ ಹಾಕಬೇಕು. ಇದಕ್ಕೆ ಮೇಲಿರೋವಕ್ಕೆಲ್ಲ ರೈಟ್ ಹಾಕಬೇಕು. ಕೆಳಗಿರೋ ವಸ್ತುಗಳಿಗೆಲ್ಲ ನಾವೇನು ಮಾಡಬೇಕು ಅಂತ ಹೇಳಿದರೆ ಇಂಟು ಹಾಕಬೇಕು. ಕೆಳಗೆ ಯಾವ್ಯಾವ ಅವಕ್ಕೆಲ್ಲ ಇಂಟುವನ್ನು ಹಾಕುವಂಥದ್ದು. ಇಲ್ಲಿ ಉರುಳುವ ವಸ್ತುಗಳಿಗೆ 1, ಜಾರುವ ವಸ್ತುಗಳಿಗೆ 2 ಹಾಕಿ ಅಂತ. ಇದು ಉರುಳುತ್ತೆ, ಹಾಗಾಗಿ ಇದಕ್ಕೆ ಉರುಳುತ್ತೆ, ಇದಕ್ಕೆ 1 ಹಾಕಿರೋದು, ಇದು ಜಾರುತ್ತೆ 2 ಹಾಕಿರೋದು, ಉರುಳುತ್ತೆ 1 ಹಾಕಿರೋದು, ಜಾರುತ್ತೆ 2 ಹಾಕಿರೋದು ಅಂತನ್ನು ನಾವು ನೋಡ್ಬೋದು. ಇಲ್ಲಿ 10ರ ಗುಂಪು ಮಾಡಿ ಎಣಿಸ್ಬೇಕು. ಇದು 10 ಗುಂಪಿದೆ, 10ನ್ನು ಹಾಕಿದರೆ ಉಳಿದವು 4 ಉಳಿದು 4ನ್ನು ಬರೆದ್ರು. ಇದು ಕೂಡ 10ರ ಗುಂಪನ್ನು ಮಾಡಬೇಕು. 10 ಗುಂಪಾದಮೇಲೆ 0 ಉಳಿದ್ವು. ಇದು 10ರ ಗುಂಪಾದಮೇಲೆ 4 ಉಳಿದ್ವು. ಇದು 10ರ ಗುಂಪಿಗೆ ಬರಲಿಲ್ಲ, ಓನ್ಲಿ 8 ಬಿಡಿ ಸ್ಥಾನಕ್ಕೆ ಹಾಕುವಂಥದ್ದು. ಇದು 10ರ ಗುಂಪಿಗೆ 10 ಬಂದು ಉಳಿದವು 7. ಈ ರೀತಿ ನೀವು ಮಾಡುವಂಥದ್ದು. ಮತ್ತು ಸ್ಥಾನ ಬೆಲೆಯನ್ನು ಹಾಕುವಂಥದ್ದು, 10ರ ಸ್ಥಾನ ಮತ್ತು ಬಿಡಿ ಸ್ಥಾನವನ್ನು ಹಾಕುವಂಥದ್ದು. ಯಥಾ ರೀತಿ 10ರ ಸ್ಥಾನ ಮತ್ತು ಬಿಡಿ ಸ್ಥಾನವನ್ನು ಹಾಕುವಂಥದ್ದು. ಇಲ್ಲಿ ಬಣ್ಣವನ್ನು ಹಚ್ಚಬೇಕು. ಯಾವ ಅಂತಂದರೆ ಭಾರವಾದ ವಸ್ತುಗಳಿಗೆ ಹಸಿರು ಬಣ್ಣವನ್ನು ಹಚ್ಚಿ ಅಂತ ಹೇಳಿದರೆ, ಮತ್ತು ಹಗುರವಾದ ವಸ್ತುಗಳಿಗೆ ಕೆಂಪು ಬಣ್ಣವನ್ನು ಹಚ್ಚಿ. ಇವು ಭಾರ ಇರೋಕೆ ಹಸಿರು ಬಣ್ಣವನ್ನು ಹಚ್ಚಬೇಕು. ಇವಕ್ಕೆಲ್ಲವಕ್ಕೂ ಕೂಡ ಹಗುರ ಇರೋಕ್ಕೆ ಕೆಂಪು ಬಣ್ಣವನ್ನು ಹಚ್ಚಬೇಕು. ಇವಕ್ಕೆಲ್ಲ ನೀವು ಕೆಂಪು ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟು ಹಿಂದೆ ಮತ್ತು ಮುಂದಿನ ಸಂಖ್ಯೆಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಇವುಗಳನ್ನು ಎಣಿಸಿ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಎಣಿಸಿ ಡೈಸಲ್ಲಿರುವಂಥ ಸಂಖ್ಯೆಗಳನ್ನು ಎಣಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಏರಿಕೆ ಮತ್ತು ಇಳಿಕೆ ಕ್ರಮಗಳು, ಇಳಿಕೆ ಕ್ರಮ. ನೆಕ್ಸ್ಟು ಇಲ್ಲಿ ಇವು ಹೆಂಗಿದಾವೆ ಹಂಗೆ ಯಥಾ ರೀತಿ ಏನು ಮಾಡಬೇಕು, ನಾವು ಬರೀಬೇಕು. 1, 2, 3, 4, 5, 6, 7, 8, 9, 10 ಅಂತೇಳಿ ನಾವೇನು ಮಾಡ್ಬೇಕು, ಇಲ್ಲಿಗೆ ಇರೋದನ್ನು ಅವು ಯಥಾ ರೀತಿ ಅವನ್ನೇ ಕಾಪಿ ಮಾಡಿ ಬರೆಯುವಂಥದ್ದು. ಮತ್ತು ಲಾಸ್ಟ್ ಪೇಪರ್ 1ನೇ ತರಗತಿದು ಪರಿಸರಕ್ಕೆ ಬಂದರೆ, ನೀನು ದಿನನಿತ್ಯ ಆಡುವ ಆಟಗಳಿಗೆ ಸರಿ ಗುರುತನ್ನು ಹಾಕಬೇಕು. ನೀನು ಇದನ್ನ ಆಡ್ತೀಯ ರೈಟ್ ಹಾಕಬೇಕು, ಇದನ್ನು ಆಡಿದರೆ ರೈಟ್ ಹಾಕಬೇಕು, ಇದನ್ನು ಆಡಿಲ್ಲ ಇಂಟು ಹಾಕಬೇಕು, ಇದನ್ನು ಆಡಿದ್ದೀನಿ ರೈಟ್ ಹಾಕಬೇಕು, ಗೋಲಿ ಆಡಿದ್ದೆ ರೈಟ್ ಹಾಕಬೇಕು. ನೆಕ್ಸ್ಟು ದಿನನಿತ್ಯ ಕೆಲಸ ಅನುಕ್ರಮವಾಗಿ ಜೋಡಿಸ್ಬೇಕು. ಫಸ್ಟ್ ಏನು ಮಾಡ್ತೀನಿ ನೀನು, ಎದ್ದಂತೀಯ, ಇದಕ್ಕೆ 1 ಹಾಕಬೇಕು, ಆಮೇಲೆ ಹಲ್ಲು ಜೊತೆ 2 ಹಾಕಬೇಕು, ಆಮೇಲೆ ಸ್ನಾನ ಮಾಡ್ತೀಯ 3 ಉಜ್ಜಬೇಕು, ಆಮೇಲೆ ತಿಂಡಿ ತಿಂತೀಯ 4 ಹಾಕಬೇಕು, ಆಮೇಲೆ ಸ್ಕೂಲ್ಗೆ ಹೋಗ್ತೀಯ 5 ಹಾಕುವಂಥದ್ದು. ಇಲ್ಲಿ ಸರಿ ತಪ್ಪನ್ನು ಹಾಕಬೇಕು. ನೀರನ್ನು ಪೋಲು ಮಾಡಬೇಕು, ತಪ್ಪು, ನೀರನ್ನು ಪೋಲು ಮಾಡಬಾರ್ದು. ಎಲ್ಲರ ಮುಂದೆ ಜೋರಾಗಿ ಸೀನ್ಬೇಕು, ತಪ್ಪು. ನಿತ್ಯವೂ ಶೌಚಾಲಯ ಬಳಸಬೇಕು, ಹೌದು. ತಟ್ಟೆಯಲ್ಲಿ ಊಟ ಬಿಡಬೇಕು, ತಪ್ಪು, ತಟ್ಟೆಯಲ್ಲಿ ಊಟವನ್ನು ಬಿಡಬಾರ್ದು. ಚಪ್ಪಲಿ ಧರಿಸದೆ ಓಡಾಡಬೇಕು, ಧರಿಸೇ ಓಡಾಡಬೇಕು, ಇದು ಕೂಡ ತಪ್ಪು. ನೆಕ್ಸ್ಟು ನೀನು ಯಾವ್ಯಾವ ತಿಂತೀಯ ಇದಕ್ಕೆ ಏನು ಮಾಡಬೇಕು, ಚಿತ್ರಾನ್ನ ತಿಂತೀಯ ವೃತ್ತ ಹಾಕಬೇಕು, ಚಪಾತಿ ತಿಂತೀಯ ವೃತ್ತ ಹಾಕಬೇಕು, ಮೊಟ್ಟೆ ತಿಂತೀಯ ವೃತ್ತ ಹಾಕಬೇಕು, ಮುದ್ದೆ ಉಣ್ತೀಯ ವೃತ್ತ ಹಾಕಬೇಕು, ಹಾಲು ಕುಡಿತೀಯ ವೃತ್ತವನ್ನು ಹಾಕಬೇಕು. ನೀನು ಯಾವುದಾದ್ರೂ ಉಣ್ಣಲ್ಲ ಅಂದರೆ ಅದಕ್ಕೆ ವೃತ್ತವನ್ನು ಹಾಕಬಾರ್ದು. ನೆಕ್ಸ್ಟು ನೀನು ಕಲಿತಿರುವಂಥ ಅಕ್ಷರಗಳನ್ನು 2 ಪದಗಳನ್ನು ಬರೀರಿ ಅಂತೇಳಿ ಇಲ್ಲಿ ನಿನ್ನ ಹೆಸರನ್ನು ಇಲ್ಲಿಗೆ ಬರೀಬೇಕು. ಕನ್ನಡದಲ್ಲಿ ನಿನ್ನ ಹೆಸರನ್ನು ಇಲ್ಲಿಗೆ ಬರೀಬೇಕು, ಇಂಗ್ಲೀಷ್ನಲ್ಲಿ ನಿನ್ನ ಹೆಸರನ್ನು ಬರೀಬೇಕು. ಮತ್ತು ನಿನ್ನ ಇಂಗ್ಲೀಷ್ ಹೆಸರು ಬರಿತೀಯಲ್ಲ ಇಲ್ಲಿ ಅವೆಷ್ಟು ಅಕ್ಷರ ಇದಾವೆ ಅಂತ ಎಣಿಸಿ ಇಲ್ಲಿಗೆ ಬರೆಯುವಂಥದ್ದು. ತರಕಾರಿಗಳಿಗೆ ಬಣ್ಣವನ್ನು ಹಾಕಬೇಕು, ಇದಕ್ಕೊಂದು ಬಣ್ಣ, ಇದಕ್ಕೊಂದು ಬಣ್ಣ, ಇದಕ್ಕೊಂದು ಬಣ್ಣವನ್ನು ಹಾಕಬೇಕು. ಇಲ್ಲಿ 1ರಿಂದ ಪ್ರಾರಂಭ ಮಾಡಿ ನೀನೇನು ಮಾಡಬೇಕು, 1ರಿಂದ ಪ್ರಾರಂಭ ಮಾಡಿ ಚಿತ್ರವನ್ನು ಕಂಪ್ಲೀಟ್ ಮಾಡಬೇಕು. 1ನೇ ಸಂಖ್ಯೆಯಲ್ಲಿದೆ ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಚಿತ್ರವನ್ನು ಎಣಿಸ್ಕೊಂತ ಹೋಗ್ಬಿಟ್ಟು ನೀನೇನು ಮಾಡಬೇಕು, ಕಂಪ್ಲೀಟ್ ಮಾಡಬೇಕು. ಚಿತ್ರವನ್ನು ಕಂಪ್ಲೀಟ್ ಮಾಡಿ ಇದಕ್ಕೆ ಮುದ್ದಾಗಿ ಏನು ಮಾಡಬೇಕು ಅಂತಂದರೆ ಬಣ್ಣವನ್ನು ತುಂಬಬೇಕು. ಅಲ್ಲಿಗೆ ನಿನಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟು ಮೌಖಿಕ ಪ್ರಶ್ನೆ ಪತ್ರಿಕೆ 1ನೇ ತರಗತಿ ಕನ್ನಡ ಇದು. ನೆಕ್ಸ್ಟು 1ನೇ ತರಗತಿ ಇಂಗ್ಲೀಷಿಂದು ಇವು. ನೆಕ್ಸ್ಟು 1ನೇ ತರಗತಿ ಗಣಿತ. ನೆಕ್ಸ್ಟ್ 1ನೇ ತರಗತಿ ಮೌಖಿಕ ಪ್ರಶ್ನೆಗಳು ಪರಿಸರ, ಇದು ಪರಿಸರ. ಇವಕ್ಕೆಲ್ಲಕ್ಕೂ ಕೂಡ ಕ್ವಶನ್ ಆನ್ಸರ್ನ ಹೇಳುವಂಥದ್ದು. ಮತ್ತು 3ನೇ ತರಗತಿ ಕನ್ನಡ, ಇದು ಮೌಖಿಕ ಕ್ವಶನ್ಸ್ ಪೇಪರು, ಇದು ಇಂಗ್ಲೀಷು, ಇದು ಗಣಿತ, ಇದು ಪರಿಸರ. ನೆಕ್ಸ್ಟ್ 2ನೇ ತರಗತಿ ಕನ್ನಡ ಮೌಖಿಕ, ನೆಕ್ಸ್ಟ್ 2ನೇ ತರಗತಿ ಗಣಿತ, ನೆಕ್ಸ್ಟ್ 2ನೇ ತರಗತಿ ಇಂಗ್ಲೀಷು, ನೆಕ್ಸ್ಟ್ 2ನೇ ತರಗತಿ ಪರಿಸರ ಅಧ್ಯಯನ, ನೆಕ್ಸ್ಟು ಇದರ ನಾವು ಮೌಖಿಕ ಅಂಕಗಳನ್ನು ನೀಡುವಂಥದ್ದು, ವಿದ್ಯಾರ್ಥಿ ಹೆಸರನ್ನು ಬರ್ಕೊಂಥದ್ದು, ಅವ್ರು ಪಡೆದಿರುವಂಥ ಅಂಕಗಳನ್ನು ನೀಡಲಿಕ್ಕೆ ಕ್ರೋಢೀಕೃತ ಫಾರಮ್. ಇಷ್ಟು SA1ನ ಸಂಪೂರ್ಣ ನಲಿ ಕಲಿಯ ವಿಷಯಗಳು ಅಂತ ಹೇಳ್ತಾ, thank you for watching video.